ಹುಳ್ಚಿಕ್ಕ ಅದು. ಇದು
ಬಳೆ ಒಡ್ಕ.
ಬಳೆ ಹೊಡ್ಕ.
ಕೊಡ್ತೀನಿ. ಬಳೆ ಒಡ್ಕ. ಇದು ಒನ್ಗಾನೆ. ಇದು ಬಿಳಿ ದಂಟು. ಬಿಳಿ ದಂಟು ಎಷ್ಟು ಅಡ?
ಒಂದು ಕೊಡಿ ಸಾಕು.
ಬಿಳಿ ದಂಟು. ಇದು ಕೆಂಪು ದಂಟು.
ಕೆಂಪು ದಂಟು. ಇದು ರುಚಿ.
ಮತ್ತೆ ಎರಡು ಹಾಕ್ಬಿಡ್ಲ? 10 ರೂಪಾಯಿ ಹಿಡಿದು.
ಅಲ್ಲ, ಒಂದು ಹಾಕ್ರಿ.
ಸರಿ, ನಿಮ್ಮ ಇಷ್ಟ.
ಸಾಕು.
ಆಮೇಲೆ ಪಾಲಕ ಒಂದಾ?
ಇಷ್ಟೆಲ್ಲ ತಗೊಂಡು. ಪಾಲಕ್ ಒಂದು ತೋರಿಸಿ.
ಮತ್ತೆ ಇಲ್ಲಿ ಆ ಕೆಂಪು ದಂಟು ಪಾಲಕ ಒಂದು ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ, ಬಳೆ ಒಡ್ಕ ಕೊಟ್ಟಿದ್ದಾರೆ.
ಪಾಲಕ್ಕು ನೋಡಿ, ಇದು ಬಳೆ ಹುಡ್ಕ.
ಏನೋ ಅಂತಾರಲ್ಲ
ಏನದು ಕಿರ್ಕ್ಸಾಲೆ?
ಕಿರ್ಕ್ಸಾಲೆ ಅಂತ ಇದು. ಇಲ್ಲ,
ಇವು ರುಚಿ. ಇದು ತಾಳ್ಸೋದಕ್ಕ, ಇದು ಮೂರು ಸೇರ್ಸ್ ರೊಟ್ಟಿಗೆ ತಾಳಿಸಿ ಭಾಳ ಚೆನ್ನಾಗಿರುತ್ತೆ.
ಕಿರ್ಕ್ಸಾಲೆ ಬೇಡ, ಅದೇನೋ ಅಷ್ಟು.
ಇದು ಭಾಳ ರುಚಿನಕ್ಕ. ಎಲ್ಲ ಕೇಳಿ ಇದೇ ಕೇಳಿ ಅಂದರೆ ತಾಳ್ಸೋದು ಇದು.
ಒಂದೇ ಅಂದರೆ ಸಾಂಬಾರ್ಗೆ ಹಾಕಕ್ಕೆ ಬರೋದಿಲ್ವಾ?
ಆಗ್ಬೋದು, ಆಗ್ಬೋದು. ತಾಳಿಸಿ ರೊಟ್ಟಿ ಮಾಡ್ತಾರೆ. ಬರೀ ಇದು ಮಾಡಿ ಈರುಳ್ಳಿ ಹಾಕಿ ಬೆಳ್ಳುಳ್ಳಿ ಹಾಕಿ ಮಾಡ್ತಾರಲ್ಲ ಅಕ್ಕ, ತಾಳಿಸ್ತಾರಲ್ಲ ರೊಟ್ಟಿಗೆ ಭಾಳ ಚೆನ್ನಾಗಿ. ರೊಟ್ಟಿ ಚಪಾತಿ ಭಾಳ ಚೆನ್ನಾಗಿರುತ್ತೆ.
ಅದೇ ನಮಗೇನು ಅಷ್ಟು ಅಭ್ಯಾಸ ಇಲ್ಲ. ಇದು ತುಂಬ ಹುಳಿ.
ನಿನ್ನೆ ಪುಂಡೆ ತಂದಿದ್ದೆ ಅಕ್ಕ, ಪುಂಡೆ ತಂದಿದ್ದೆ ನಿನ್ನೆ.
ನೀವು ಎಲ್ಲಿಂದ ತರೋದಂದ್ರೆ?
ನಾವು ಇದು ಮೆಂತೆ ಎಷ್ಟು?
ಎರಡು ಇದು ಪಾಲಕ್. ಇದು ಪಾಲಕ್ ನಾವೆಲ್ಲ ಅಂತೀವಿ, ಪಾಲಕ್ ಅಂತಲೇ ಹೇಳ್ತೀವಿ.
ಇದು ಮೆಂತೆ.
ಇದು ಮೆಂತ್ಯ ಸೊಪ್ಪು ಎರಡು.
ಮತ್ತೇನಕ್ಕ?
ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪು.
ಕೊತ್ತಂಬರಿ ಅಕ್ಕ?
ಕೊತ್ತಂಬರಿ ಇದೆ ಅಂತೆ.
ಜವಾರಿ ಬೇಡ ಕೊಡಿ.
ಕೊತ್ತಂಬರಿ ತೋರಿಸಿ.
ಸಬ್ಬಸ್ಗೆ ಬೇಕಾ? ಸಬ್ಬಸ್ಗೆ ಮೈನ್ ಬಿಟ್ರಲ್ಲ.
ಸಬ್ಬಸಿಗೆ ನೋಡಿದು, ಸಬ್ಸಿಗೆ ಅಂತೀವಲ್ಲ, ಸಬ್ಬಸಿಗೆ.
ಎಷ್ಟು ಎಡ ಒಂದ?
ಎಲ್ಲಿಂದ ತಂದ್ರಿ ಅಂದರೆ ಮಾರ್ಕೆಟ್ ನೀವೇನು?
ಬಸ್ನಾಲ್ ಗೊಲ್ರಟ್ಟಿ ಹಳ್ಳಿ, ಬಸ್ನಾಲ್ ಗೊಲ್ರಟ್ಟಿ.
ಹಾಂ, ಹಳ್ಳಿ ಹಳ್ಳಿ. ನಿಮ್ಮ ಹೆಸರು?
ಮಾಲ್ತೇಶ್. ಫೋನ್ಪೇಲಿ ಇರ್ಬೇಕಲ್ಲ ನನ್ನ ಹೆಸರು.
ನಿಮ್ಮದು ಹೆಸರು ನಾನು ಹಾಕೊಂಡಿರಲ್ಲ.
ಇಲ್ಲ, ಅವರು ಒಂದ್ಸತಿ ಫೋನ್ ಪೇ ಮಾಡಿರಲ್ಲ.
ಫೋನ್ಪೇ ಮಾಡಿದ್ಯಾ?
ಹ್ಞೂ, ಮಾಲ್ತೇಶ್ ಅಂತ ಬಂದು.
ಆಯ್ತು, ಇಷ್ಟು ಕೊಡಿ.